ಅದ ಹೌದು.
ಮಕ್ಕಳು ಬೆಳ್ದಾರಾಗ, ಮಕ್ಳು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗ್ಯಾನ.
ಹ್ಮ್ ಹ್ಮ್ ಹ್ಮ್
ಮಲ್ಲಿಕಾರ್ಜುನ ಅಂತೇಳೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಎರಡನೇದವ್ರು ರಾಜಕೀಯದೊಳಗೆ ಅದಾರ, ನಾಗರಾಜ್ ಹದ್ಲಿ.
ಹ್ಮ್. ಹ್ಞೂ, ನಾಗರಾಜ್ ಹದ್ಲಿ.
ನಮ್ಮ ಮಗ.
ಹೌದಲ್ರಿ?
ಒಮ್ಮೆ ಹಿಂಗೆ ಕೂತಿದ್ರು, ನಮ್ಮ ಕಿರಾಣಿ ಅಂಗಡಿ ಇತ್ತು.
ಹ್ಮ್
ಮಧ್ಯಾಹ್ನದಾಗ ಬಂದ,
ಹ್ಮ್ ಹ್ಮ್ ಹ್ಮ್
ಮಧ್ಯಾಹ್ನದಾಗ ಆರತಿ ಬಜಾರ್ಗಿಂದ ಅಡ್ಡಾಡ್ಕೋತ ಬಂದ.
ಹ್ಮ್
ಯಾರೋ ಒಂದು ಹೊಸ ಅರ್ಬಿ ಕೊಟ್ಟಿದ್ರು ತಲೆಗೆ ಸುತ್ಕೊಳಕ್ಕೆ, ತಲೆಗೆ ಸುತ್ಕೊಳಕ್ಕೆ ಹೊಸ ಅರ್ಬಿ ಕೊಟ್ಟಿದ್ರು.
ಹ್ಮ್ ಹ್ಮ್
ಇಲ್ಲಿ ಬಂದು ನಿಂತು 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 ಬೆಲ್ಲ ಬೆಲ್ಲ ಅಂದ.
ಹ್ಮ್
ಮತ್ತೆ ಬೆಲ್ಲ ಕೊಟ್ಟು ಒಂದಿಟ್ಟು ತಿಂದ, ಮತ್ತೆ ಒಳಗೆ ಹೋಗೋದು ಮತ್ತೆ.
ಹ್ಮ್ ಹ್ಮ್
ಆಮೇಲೆ ನಿಂತು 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 ಆ ತಲೆ ಮೇಲೆ ಅರ್ಬಿತ್ತಲ್ಲ, ಹೊಸದಿತ್ತದು, ತೊಗೊಂಡು ಬೀಸಿ ಆಡ್ ಒಗದ, ಅದು ಇಲ್ಲೇ ಬಿತ್ತು ನಮ್ಮ ಮೈ ಮೇಲೆ.
ಹ್ಮ್ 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 ಹ್ಮ್
ಒಗದ ಮತ್ತು ಅದನ್ನ ಮನ್ಯಾಗ ಇಟ್ಟಿವಿ, ಕೆಲಸ ಇಟ್ಕೊಂಡ್ವಿ, ಮತ್ತು ಬರಿಯನ್ನ ಹಾಕಿ ಹೊಲ್ಸ್ಕೊಂಡ್ವಿ.
ಹ್ಮ್.
ಮತ್ತು ಆಶೀರ್ವಾದ ಅಲ್ಲ ಒಂದು ತಲೆ ಮೇಲೆ ಹೋದ್ರ ಮೇಲೆ ಆಶೀರ್ವಾದ ಅಲ್ಲ, ದೊಡ್ಡ ಆಶೀರ್ವಾದ.
ಹೌದ್ರಿ, ಹೌದು. ಹ್ಮ್ ಹ್ಮ್.
ಮತ್ತು ನಾ ಅವತ್ತಿದ್ದಾನೆ ನಾ Laddu Mutya ಕಮಿಟಿ ಚೇರ್ಮನ್ ಆಗ 93ರಾಗ ಆಗಿ ನಾ.
ಹಾಂ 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 ಹಾಂ. ಓಹೋ ಹೋ. ಈಗ ಅಜ್ಜವ್ರು ತೀರ್ಕೊಂಡಿದ್ದು ಇಸ್ವಿ ರೀ?
ಇವತ್ತು 95ರ ಐತಿ.
95. ನೀವು 93ಕ್ಕೆ ಇದಾಗಿರಿ, ಅಲ್ಲಿ ಕಮಿಟಿ ಚೇರ್ಮನ್ ಆಗಿರಿ.
ಹ್ಞೂ, ಆಗೈತಿ. ಹ್ಞೂ, 93ರಾಗ.
93ರಾಗ. ಹಾಂ.
ಹ್ಞೂ, 93 ಆಗಸ್ಟ್ದಾಗ ತೀರ್ಕೊಂಡೆ.
ಹ್ಮ್. ಅವ್ರು ತೀರ್ಕೊಂಡಿದ್ದು 93.
93 ಆಗಸ್ಟ್.
ಹಾಂ ಹಾಂ ಹಾಂ
ನಾವು Laddu Mutya ಸ್ಥಾಪನೆ ಆದದ್ದು ಜನವರಿ 14, 93.
ಹಾಂ
ಲಿಂಗೈಕ್ಯ ಆದದ್ದು
ಹಾಂ.
ಆಗಸ್ಟ್ 8.
ಹ್ಮ್
ಆಗಸ್ಟ್ ಆಗಸ್ಟ್ ತಿಂಗಳ 2ನೇ ತಿಂಗಳ 8ನೇ ತಿಂಗಳು.
ಹ್ಮ್. ಇಸ್ವಿ ರೀ ಇದು ಲಿಂಗಾಯತ ಆಗಿದ್ದು?
ಹಾಂ,
ಲಿಂಗಾಯತ ಆಗಿದ್ದು ಇಸ್ವಿ ಎಷ್ಟು ರೀ? ಲಿಂಗೈಕ್ಯ ಆಗಿದ್ದು?
ಲಿಂಗೈಕ್ಯ ಆದದ್ದು ಅದೇ 93, 2/8/93.
ಹಾಂ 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 ಹಾಂ.
ಅದು ಎಷ್ಟು ವರ್ಷ ಆತು ಈಗ? 30 ವರ್ಷ ಆತು.
93 ಅಂದ್ರೆ 2000
31, 31, 33 ವರ್ಷ.
33 ವರ್ಷ.
ಅವತ್ತಿನಿಂದ ಚೇರ್ಮನ್ ನಾನೇ ಅದೇನೆ.
ಹ್ಮ್ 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 ಹ್ಮ್
30 ವರ್ಷ ಆತು, 31 ವರ್ಷ.
ಹ್ಮ್ ಹ್ಮ್.
ಯಾರೇ ಆಗ್ರಪ್ಪ ಅಂತೀರಿ ಒಲ್ಲೆ ಅಂತಾರೆ.
ಹಾಂ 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 ಹಾಂ.
ಯಾಕೆ ನೀವು ಅದಿರಿ, ಹಿರಿಯರು ಅದಿರಿ, ನೀವು ನಡ್ಸಾಕತ್ತೀರಿ, ಚಲೋ ಆಗಾಕತ್ತೈತಿ, ಮತ್ತು ಭಕ್ತರು ಎಲ್ಲರೂ ಕೊಡ್ತಾರೆ, ಗೌರ್ಮೆಂಟ್ದಿಂದ ನೀವು ಏನು ಕೇಳಿದ್ರು ಕೊಡ್ತಾರೆ, ಅದಕ್ಕೆ ನೀವೇ ಇರ್ರಿ.
ಹೌದು. ಹಾಂ. ಹ್ಮ್ ಹ್ಮ್. ಹೌದು ಹೌದು. ಹ್ಮ್
ಏನು ಅಡಚಣೆ ಆಗೈತೆ ನಮ್ಗೆ, ಕಮಿಟಿಯವ್ರು ಎಲ್ಲರೂ ಕೂಡ ನಿಮ್ಮನ್ನೇ ಮಾಡೀವಿ, ಮತ್ತು ನಮಗೇನು ಅದರಿಂದ ತ್ರಾಸಾಗಿಲ್ಲ, ನಿಮಗೂ ಚಲೋ ಆಗೈತಿ, ನಮಗೂ ಚಲೋ ಆಗೈತಿ, ಇರ್ರಿ ನೀವು ಅಂತ ಇಲ್ಲಿ ತನಕ ಅದೀವಿ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಹೌದು
ಮುಂದೆ ಮುತ್ತೆ ಏನು ಮಾಡ್ತಾನೆ ಮಾಡ್ತಾನೆ, ಮತ್ತೆ ಇವತ್ತು ಬ್ಯಾಡಪ್ಪ ಅನ್ನೋ ತನಕ ಹೋಗ್ತೀವಿ.
ಹೌದು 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 ಬಿಡ್ರಿ, ಹಾಗೇನಿಲ್ಲ.
ಅವನು ಬಿಟ್ಟಿದ್ದಲ್ಲ ಅದು ದುಡಿಸಿ, ಅವ ದುಡಿಸಿ ಒಳಗೆ ಇಟ್ಕೊಂಡ ನಮ್ಮನ್ನು.
ನಿಮ್ಮ ಸೇವೆ ಎಲ್ಲಿ ಮಟ್ಟ ಬೇಕು ಅವಂಗ ಅಲ್ಲಿ ಮಟ್ಟ. ಹೌದು ಹೌದು.
ಅವ ಕಾರ್ಕೂನ್ ಅಂತ ಇಟ್ಕೊಂಡಾನ, ಕಾರ್ಕೂನ್ಗೆ ಪಗಾರ ಕೊಡ್ತಾನೆ ನಮಗೆ, ಹ್ಯಾಂಗೆ ಕೊಡ್ತಾನೆ ಕೊಡ್ತಾನೆ.
ಮಾಡ್ತಾನ ಅದ ಅದ.
ಮಕ್ಕಳು ಬೆಳ್ದಾರಾಗ, ಮಕ್ಳು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗ್ಯಾನ, ಮಲ್ಲಿಕಾರ್ಜುನ ಅಂತೇಳೋದು.
ಹೌದು. ಹ್ಮ್ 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 ಹ್ಮ್
ಮತ್ತು ಎರಡನೇದವ್ರು ರಾಜಕೀಯದೊಳಗೆ ಅದಾರ, ನಾಗರಾಜ್ ಹದ್ಲಿ.
ಹ್ಮ್. ಹ್ಞೂ, ನಾಗರಾಜ್ ಹದ್ಲಿ.
ನಮ್ಮ ಮಗ.
ಹೌದಲ್ರಿ?
ಹಾಂ, ಹಾಂ, ನಮ್ಮ ಎರಡನೇದವ ನಾಗರಾಜ್ ಹದ್ಲಿ, ಅವ್ರು ರಾಜಕೀಯದಾಗ ಅದಾರ.
ಓಹೋ. ಹಾ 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 ಹಾ. ಓಹೋ ಹೋ. ಹಾ
ಬೀಳಿಗೆಯಾಗೆ ಇರ್ತಾರೆ ಅಲ್ಲೇ, ನಿಮ್ಮ ಕಡೆ ಇರ್ತಾರೆ ಬೀಳಿಗೆ.
ಹಾಂ, ಅಲ್ಲೇ ಒಂದೇ ಮನ್ಯಾಗ ಇರ್ತೀವಿ ಎಲ್ಲರೂ.
ಹಾ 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 ಹಾ.
ನಾಗರಾಜ್ ಹದ್ಲಿ. ಮೂರನೇದವ ಸಂಗಮೇಶ್ ಹದ್ಲಿ, ಅವ್ರು ಬೆಂಗ್ಳೂರಾಗ ನೌಕರಿ ಮಾಡ್ತಾನೆ.
ಹ್ಮ್ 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 ಹ್ಮ್
ಆಯ್ತು, ಬೆಂಗ್ಳೂರಾಗ ನೌಕರಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇದು ಯಾವುದು ಮಹೇಂದ್ರ ಕಂಪ್ನಿಯಾಗ ಅದ.
ಹಾ ಹಾ ಹಾ.
ಚಲೋ ಅದ್ರ ಅಂತ ಎಲ್ಲರೂ. ದೇವ್ರ ಚಲೋ, ಮುತ್ಯ ಚಲೋ ಇಟ್ಟಾನ ಆಶೀರ್ವಾದ.
ಮುತ್ಯನ ಆಶೀರ್ವಾದ. ಹಾ.
ಮತ್ತು ನಾವು ಸೇವೆ ಮಾಡ್ತೀವಿ, 99% ಚಲೋನ ಮಾಡ್ತೀವಿ.
ಹೌದು. ಹಾ ಹಾ.
1% ನಾವು ಸುಳ್ಳು ಹೇಳ್ತೀವಿ, ಕೇಳ್ತೀವಿ.
ಅದು ಆಗುದು ಆಗುದು, ಎಲ್ಲಾ ಮನುಷ್ಯ ಅಂದ್ಮೇಲೆ ಅದು ಆಗುದಲ್ಲ, ಸಹಜ ಅದು.
ಆಗುದ ಆಗುದ. ಹಾಂ, 100ಕ್ಕೆ 100 ಅಂತೂ ನಾವು ತಪ್ಪು ಸುಳ್ಳು ಚಲೋ ಮಾಡೋದೇ ಇಲ್ಲ.
ಹ್ಮ್. ಹೌದು ಹೌದು.
1% 2% ತಪ್ಪಾಗೋದು ಆಗ್ತಾವ ಹೇಳ್ತಾರೆ.
ಅದು ನಮಗ್ ಗೊತ್ತಿಲ್ಲಾರ್ದಂಗ ಒಮ್ಮೆ ತಪ್ಪಾಗಿರ್ತೈತಿ. ಹೌದು ಹೌದು. ಅದು ಮಾತ್ರ ಸತ್ಯನ ಬಿಡ್ರಿ.
ಆದರೂ ಗೌರವ ಕೊಟ್ಟ ಮುತ್ಯ, ಗೌರವ ಕೊಟ್ಟಾನ, ಹೆಲ್ತ್ ಕೊಟ್ಟಾನ, ವ್ಯಾಪಾರ ಕೊಟ್ಟಾನ ಹೇಳ್ತಾರೆ.
ಹ್ಮ್ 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 ಹ್ಮ್.
ಚಲೋ ಮಕ್ಳಿಗೆ ಕೊಟ್ಟಾನ ಹೇಳ್ತಾರೆ.
ಹೌದು. ಹ್ಮ್ ಹ್ಮ್
ನಮ್ಮ ಮನ್ಯಾಗ 3 ಆಕಳದಾವು.
ಹ್ಮ್.
3 ಆಕಳು.
ಮೂರ್ ಹಾಕದವ್.
3 ಆಕಳು ಅಂದ್ರೆ ಒಂದು ಈಗ ಇವರು ಕಟಕ ತೊಗೊಂಡು ಹೊಂಟಿದ್ರು 18 ಆಕಳ.
ಹಾ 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 ಹಾ.
ಅದ್ರಾಗ ನಮ್ಮ ನಾಗರಾಜ್ ಅದ್ರಾಗ ಬಿಡಿಸಿದವನ್ನ ಎಲ್ಲರೂ ಪೊಲೀಸರು ಹೇಳಿ, ಪೊಲೀಸ್ಗಳು ಇಳಿಸಿದ್ರು, ಕೊಂಡವಾಡಿಗೆ ಹಾಕಿದ್ರು.
ಹ್ಮ್ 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 ಹ್ಮ್.
ಕೊಂಡವಾಡ ಹಾಕಿದ್ಕಲ್ಲ ನಮ್ಮಂತ ಒಂದು ವಾರ ತನಕ ಊಟಕ್ಕೆ ಹಾಕ್ಬೇಕಲ್ಲ ಅವಕ್ಕೆ, ಏನು ಮಾಡಬೇಕು ಪೊಲೀಸರು, ಏನು ಮಾಡ್ಬೇಕು?
ಹೌದು ಹೌದು ಹೌದು. ಹ್ಮ್ ಹ್ಮ್
ಕಡಿಕೆ ಅವ್ನು ಕರೆದು ಹೇಳಿದ್ರು ನಾಗರಾಜ್ಗೆ, ಇಲ್ಲ ಮತ್ತು ಹಿಂಗೆ ಅವಕ್ಕೆ ಉಪವಾಸ ಬೀಳ್ತಾವು, ಏನು ಮಾಡ್ಬೇಕು ನೋಡ್ರಿ ನೀವು ಕಾಳಜಿ ಮಾಡ್ರಿ.
ಹ್ಮ್ ಹ್ಮ್
ಕಡೆಗೆ ಯಾರ್ಯಾರು ಬೇಕು ಒಂದೊಂದು ಆಕಳ ತೊಗೊಂಡು ಹೋದ್ರು.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ನಮ್ಮದು ಒಂದು ತೊಗೊಂಬಂದ್ವಿ.
ಹ್ಮ್.
ಅದು ಆಕಳ ಈಗ ಐತಿ ಐತಿ.
ಪ್ರೆಸೆಂಟ್ ಐತ್ರಿ ಈಗ. ಹಾ ಹಾ.
ಅದ್ರ ಕೆಳಗೆ ಎಷ್ಟು 5 ಸೂಲ ಅದು.
ಬಾ ಬಾ ಬಾ.
ಈ ಮಗಳು ಮೊಮ್ಮಗಳು ಅದಾಳ ಮನ್ಯಾಗ.
ಹ್ಮ್ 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 ಹ್ಮ್
2 ಹೋರಿ ಇದ್ದು 2 ಹೋರಿ ಕೊಟ್ಟಿವಿ. ಒಂದು ಆಕಳಿತ್ತು, ಜೋಪಾನ ಮಾಡಕ್ಕೆ ಅವ್ರು ನಮ್ಮ ಮನೆಗೆ ಬೇಕ್ರಿ ಒಯ್ತೀರಿ ಅದು ಒಯ್ರಿ, ಯಾರು ಪ್ರೀತಿಯಿಂದ ಒಯ್ತಾರೆ ಒಯ್ರಿ ಅಂದ್ವಿ.
ಹ್ಮ್ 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 ಹ್ಮ್. ಹೌದು.
ಈಗ ಸದ್ಯ ತಾಯಿ ಐತಿ, ಮಗಳೈತಿ, ಮೊಮ್ಮಗಳೈತಿ,
ಹ್ಮ್. ಬಾ ಬಾ. ಹಾ ಹಾ.
ಯಾವ ಹಿಂಡುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಜೋಪಾನ ಮಾಡ್ತಾರೆ, ಕೊಂಡ್ಕೊಂಡು ಹಾಕ್ತೀವಿ.
ಹ್ಮ್ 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 ಹ್ಮ್.
ಮತ್ತೆ ಆ ಒಟ್ಟಿಗೆ ಕೊಂಡು ಹಾಕ್ತೀವಿ.
ಹಾ. ಹೌದು.
ಅವನ್ನ ಕಾಳಜಿ ಮಾಡ್ತಾರೆ, ಮಕ್ಕಳು ಕಾಳಜಿ ಮಾಡ್ತಾರೆ.
ಅಡ್ಡಿ ಇಲ್ಲ ಅಡ್ಡಿ.
ಮುಂಜಾನೆಲಿದ್ದು ನೀರು ಹಾಕ್ತಾರೆ, ಆಮೇಲೆ ಬೇಕು ಅನ್ನೋದು ಹಾಕ್ತಾರೆ, ಇರ್ಲಿಕ್ಕೆ ತಂದು ಹಾಕ್ತಾರೆ.
ಹಾ ಹಾ ಹಾ.
ಹೊಲ ಅದಾವೆ, ಹೊಲ್ದಾಗ ಹೊಟ್ಟೆ ತರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಟ್ಟು ವ್ಯಾಪಾರ ಮಾಡ್ಕೊತಾರೆ. ಒಟ್ಟು ಪ್ರಾಣಿ ಪ್ರಿಯ ಅದಾರ, ಮಾನವ ಪ್ರಿಯ ಅದಾನ, ಪ್ರಾಣಿ ಪ್ರಿಯನೂ ಅದಾರ ಹೇಳ್ತಾರೆ.
ಹ್ಮ್ ಹ್ಮ್. ಹಾ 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 ಹಾ.
ಯಾರಿಗೂ ಕೆಟ್ಟ ಮಾಡಕ್ಕೆ ಹೋಗುದಿಲ್ಲ ಅವ.
ಹೌದು ಹೌದು.
ರಾಜಕೀಯದೊಳಗೆ ಸ್ವಲ್ಪ ಮುಂದೆ ಅದಾರ,
ಹ್ಮ್ ಹ್ಮ್.
ಹೆಸರು ಗಳಿಸ್ಯಾರ.
ಹೌದು.
ಹಂಗೇನು ಕೆಸಕ್ಕೆ ಇನ್ನೂವರೆಗೆ ಕೆಡಿಸ್ಕೊಂಡಿಲ್ಲ.
ಹ್ಮ್ ಹ್ಮ್.
ಅದೊಂದು ಸಂತೋಷ ನಮಗೆ.
ಹೌದು ಹೌದು. ನಾವು ಕೇಳೀವ್ರಿ, ಹೆಸರು ಕೇಳೀವಿ. <laughs> ಹಾಂ.
ಮುಂಜಾನೆ ಎದ್ದು 9:10ಕ್ಕೆ ಮನೆ ಬಿಟ್ಟಂದ್ರೆ ಕಲಾಸ್.
ಹ್ಮ್ ಹ್ಮ್
ಏನು ಟೈಮ್ ಸಿಕ್ಕರೆ ಊಟಕ್ಕೆ ಬರವ, ಇಲ್ಲಿಕ್ಕೆ ಎಲ್ಲಾರ
ಹ್ಮ್ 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 ಹ್ಮ್
ಮನ್ಯಾಗ ಕಾರ್ ಅದಾವ ಎಲ್ಲರಿಗೂ ಒಂದೊಂದು.
ಹ್ಮ್. ಹೌದು. ಹ್ಮ್.
ಆತು ಮುತ್ಯ ಚಲೋ ಇಟ್ಟಾರೆ,
ಚಲೋ ಇಟ್ಟಾರ.
ಕಾಳಜಿಯಿಂದ ಮಾಡ್ತಾರೆ. ಮತ್ತು ಅವ ಹಿಡಿದ ಕೆಲಸ ಬಿಡೋದಿಲ್ಲ, ಅವ ಹಠವಾದಿ ಅದಾನ.
ಹ್ಮ್ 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 ಹ್ಮ್. ಹೌದು.
ತಂದೆ ನೋಟ್ರಿ ಹೇಳ್ತಾರೆ ನನ್ನ ಮುಂದೆ, ನೀವು ಪುಣ್ಯವಾನ್ರಿ, ನೀವು ಚಲೋ ಬಂಗಡ ಕೊಟ್ಟಿರಿ ಅಂತ.
ಹ್ಮ್ ಹ್ಮ್
ಯಾಕ್ರಿ ಸರ್ ಅಂತ.
ಹ್ಮ್
ನಿಮ್ಮ ಮಗ್ಗ ಒಂದು ಯಾವ್ದಾರು ಕಡ್ಡ ಇಲ್ಲ ಕೆಲಸ ಕೊಟ್ಟು ಅಂದ್ರೆ ಅದು ಪೂರಾ ಮುಗಿಯೋ ತನಕ ಹೊಳ್ಳಿ ಬರೋದಿಲ್ಲ ಅವನು, ಮುಗಿಸೇ ಬರ್ತಾನೆ ಅಂತ ಒಂದು ದೃಢ ನಿಶ್ಚಯ ಐತಿ.
ಹ್ಮ್ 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 ಹ್ಮ್.
ಕಾರ್ಯಕರ್ತ ಅದ ನಾವು ನಂದೇನು ಮಟ್ಟ ಹೇಳ್ತಾರೆ.
ಹೌದು, ಅದೇ ಮಾಡ್ತಾರೆ.
ಆತ ಈಗ ಡಿಸ್ಟಿಕ್ ಅಧ್ಯಕ್ಷ ಅದ್ರ ಅವ, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಅದನೀಗ.
ಹ್ಮ್. ಹೌದು ಹೌದು ಹೌದು. ಹ್ಮ್
ಮತ್ತು ಮೊದಲು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇದ್ದ, ಅದು ಕೂಡ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಮಾಡ್ಯಾರೆ.
ಹ್ಮ್ ಹ್ಮ್ ಹ್ಮ್.
ಮತ್ತೇನು ಆಕತ್ತೆ ಆಕತ್ತೆ, ಅವ್ರವ್ರ ಮನ್ಸಿಗೆ ಬ್ಯಾಲೆ ಅವ್ರ ಮನ್ಸಿಗೆ ಬರ್ಬೇಕಲ್ಲ.
ಹೌದು. ಕರ್ನ ಕರ್ನ.
ಒಟ್ಟು ಮುತ್ಯನ ಆಶೀರ್ವಾದ ಐತಿ, ಚಲೋ ನಡ್ದೈತಿ.
ಹಾಂ. ಈಗ ಮುತ್ಯವ್ರೀಗ ಫಸ್ಟಿಗೆ ರೀ ಇಲ್ಲಿ ಬಂದಾಗ, ನೀವು ಬಾಗಲಕೋಟೆ ಬಂದಾಗ ನೋಡ್ರಿ ನೀವು.
ಹ್ಞೂ
ಈಗ ಮೊದಲ ನೀವು ಇಲ್ಲೇ ಇದ್ರಿ. ಫಸ್ಟಿಗೆ ಬಂದ್ರೆ ಅವಾಗ ನೋಡಿವಿ, ಹೌದಲ್ರಿ?
ಹ್ಞೂ.
ನೋಡಿಂದವರು ದೇವ್ರ ಸ್ವರೂಪ ಅಂತ ಹೇಳಿ ಗೊತ್ತಾಗ ಕಾರಣ ಹೆಂಗ?
ಕಾರಣ ಯಾಕಂದ್ರೆ ಅವ್ರಿಗೆ ತಂದೆ ತಾಯಿ ಇದ್ದರು, ಅವಾಗ ಲಗ್ನ ಮಾಡಿದರು.
ಹ್ಮ್ ಹ್ಮ್
ಲಗ್ನ ತ್ಯಾಗ ಮಾಡಿ ಹೊರಗೆ ಬಂದು, ಹೊರಗೆ ಬಂದ ಮೇಲೆ ಆ ಯಾವಾಗ ಗದ್ದರಿಕೆರೆ ಕ್ರಾಸಿಗೆ ಬಂದು ಆವಾಗಲಿಂದನೇ ಪವರ್ ಶುರು ಆಗಿಬಿಟ್ಟು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಯಾರು ಅವಾಗ ಮುತ್ಯ ಮುತ್ಯ ಅಂತ ಶುರು ಮಾಡ್ತಿದ್ರು. ಆಮೇಲೆ ಪವರ್ ಅಲ್ಲಿಂದ ಶುರು ಆದವು.
ಹ್ಮ್ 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 ಹ್ಮ್.
ಕೈ ಮಾಡವ ಯಾರಿಗಾರ, ಕೈ ಮಾಡಿದ್ರೆ ನಿಂದ್ರಿಸೋರು, ನಿಂದ್ರಿಸ್ಕೊಳ್ಳಿಲ್ಲ ಹತ್ತಿಸ್ಕೊಂಡು ಅವ್ರು ಚಲೋ ಆಯ್ತು.
ಹಾ ಹಾ. ಹ್ಮ್ ಹ್ಮ್
ಒಬ್ಬ ಒಮ್ಮೆ ಕೈ ಮಾಡಿಕೊಳ್ಳಿ ಒಬ್ಬ ಟ್ರಕ್ ಹತ್ತಿಸ್ಕೊಳ್ಳಿಲ್ಲವ, ಯಾಕೆ ಆ ನಾಲೆಜ್ ಇಲ್ಲ ಅವ್ರಿಗೆ, ಅಪರಿಚಿತರು.
ಹ್ಮ್ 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 ಹ್ಮ್. ಹೌದು ಹೌದು. ಹಾ, ಬರ್ಲಿ, ಹೌದು.
ಅವ ಟ್ರಕ್ನಾಗ ಮುಂದೆ ಹೋಗ್ಯಾರ, ಅವ್ರಿಗಿಂತ ಮುಂದೆ ಹೋಗಿ ಮತ್ತೆ ಮುತ್ತೆ ನಿಂತಾರ.
ಹ್ಮ್ ಹ್ಮ್ ಹ್ಮ್
ಅವನ ಗಾಬ್ರಾಶನ, ನಾ ಬಿಟ್ಟು ಬಂದೀನಿ ಇಲ್ಲಿ ಬಂದು ನಿಂತ ನೋಡು ಅಂತ.
ಹ್ಮ್ ಹ್ಮ್ ಹ್ಮ್.
ಇಂಥ ಪವರ್ ಭಾಳ ಆಗ್ಯಾವ.